ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು, ರಾಮನ ಭೂಮಿಲಿ ಆಡುವ ವೇದದ ನಾಡಲ್ಲಿ ಧರ್ಮದ ನೀತಿಗಳು ಇಲ್ಲ ಮೇಲೆ ಸುಳಿಲ್ಲ, ಧರ್ಮನ ನೀಡಿರಯ್ಯ ನೀವೇ ಕೇಳುವ ಇಲ್ಲ, ನೀವೇ ನೆರಳಾಗಿರಯ್ಯ. ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು. ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 108 ಶ್ರೀ ಗಳಮಠದ ಗುದ್ಲಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವರು ಬೇಡಿದವರ, ಕೇಳಿದವರು ಕೇಳಿದ್ದರ, ವರಕ್ಕ ಕನ್ಯಾ, ಕನ್ಯಾಕ್ ವರ, ಪುತ್ರ. ಏನಂದ ಮಗ? ಅದೇನೋ ಪುತ್ರನ ಪಾತ್ರ ಅಂತ ಅಂದ್ರ ಮಕ್ಕಳ ಇಲ್ಲದ್ರ ಮಕ್ಕಳು ಫಲ ಕೊಡ್ತಾನಂತ. ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ. ಮತ್ತೇನ್ರಿ, ಸಾಕ್ ಸಾಕಾಗಿ ಹೋಗೈತಿ. ಅವ್ನು ಬರೇ ಒಂದು ಮುಂಜಾನೆ ಒಂದು ಸಿಂಗಲ್ ಕಪ್ ಚಾ ಕುಡಿಸಿ ನನ್ನ ನಡು ರಸ್ತಾ ಮೇಲೆ ಬಿಟ್ಟು ಬಿಟ್ಟನು. ತಾ ನೋಡಿದ್ರೆ ಮಗ ಅಗ್ರಿ ಏಸಿಸ್ಕೊಂಡು ಆರಾಮ ಮಠದಾಗ ಕೂತ್ ಬಿಟ್ಟನು. ನಾವಂದ್ರೆ ಏನು ಕಿಮ್ಮತ್ತಿಲ್ಲ, ನಾವೇನು ಮನುಷ್ಯರಿಗೆ ಹುಟ್ಟಿಲ್ಲ, ಈ XXL nighty ಕಿಮ್ಮತ್ತ ಇಲ್ಲ. ಅವನವನು ಬೂದ್ಯಾಗ ಉಳ್ಳಾಡಿದ್ ನಾಯಿ ಮಾಡ್ಬಿಟ್ಟಾರಪ್ಪ. ಲಿಪ್ಟಿಕ್ ಇಲ್ಲಿ ಕೊರ್ದಾನ, ಇಲ್ಲಿ ಕೊರ್ದಾನ, ಇಲ್ಲಿ ಕೊರ್ದಾನ, ಇಲ್ಲಿ ಬಿಸಿ ಮಾಡ್ಯಾನ, ಕಣ್ಣಿನಂತೆ ಬಿಸಿ ಮಾಡ್ಯಾನ. ಇಂಥ ಬಾಹುಬಲಿ ಅಂತ ಮನುಷ್ಯ ಹಿಂಗ್ ಮಾಡ್ರಿ ಹೆಂಗ್ರಿ? ಅವ್ರವ್ರು ಸಾಕಾಗೈತಿ. ಭಕ್ತರು ಬರ್ತಾರೋ ಕೇಳ್ತಾರೋ ಹೋಗ್ತಾರೋ, ಭಕ್ತರು ಬರ್ತಾರೋ ಕೇಳ್ತಾರೋ ಹೋಗ್ತಾರೋ. ಇನ್ನೊಂದು 10 ನಿಮಿಷ ಹೊಯ್ಕೋತಾನ. ಯಾರೇ ಭಕ್ತರು ಬಂದು ಕೇಳಿದ್ರು ಚಲೋ, ಇಲ್ಲಿ ಕನ್ನಡ ಸುಮ್ಮ ನಾನು ನಮ್ಮ ಮಠಕ್ಕೆ ಹೋಗ್ಬಿಡ್ತಾರೆ. ಬರ್ರಪ್ಪೋ ಬರ್ರಿ, ಬರ್ರಪ್ಪೋ ಬರ್ರಿ, ನಿಮಗೆ ತಿಂಡಿ ಇತ್ತಂದ್ರ ಬರ್ರಿ. ಬರ್ರಪ್ಪೋ ಬರ್ರಿ. ಸರಿಲೇ, ಗಂಡಸರು ಮುಟ್ಟಬೇಡ್ರಿ ನಮಗ.
ಅಂದ್ರ ನಿಮಗ ಗಂಡಸಂದ್ರ ಆಗಿ ಬರುದಿಲ್ಲನ್ರಿ?
ಗಂಡಸರು ಅಂದ್ರ ನಮಗ ಒಟ್ಟ ಕರಿ ಕೊಟ್ಟ ಮುಟ್ಟಿದಂಗ ಆಕತಿ.
ಮತ್ತ ಹೆಣ್ಮಕ್ಳಂದ್ರ?
ಐಸ್ ಮುಟ್ಟಿದಾಗ ಆಕತಿ.
ಐಸ್ ಮುಟ್ಟಿದಂಗ.
ನೀವಿಬ್ರು ಯಾರು?
ಆಶೀರ್ವಾದ ತಗೊಳ್ಳೋಣ.
ಬಾಲ ಮತ್ತೆ ಯಬ್ಬ ಮತ್ತೆ.
ನಾ ಏನ್ ಮಾಡ್ಲಿ?
ಬಾ.
ಬಾಲಿ.
ಯಾ ನಮ್ಮನೆ ತಿಕ್ತೀವೋ ಯಪ್ಪ ನೀನ್?
ಏ ನೀ ಸರಿ, ನೀ ಏನ್ ಆಡಬಿಡ್ತಿ ಮಗನ ಮೈಯಾಗಿದ್ದು. ಬಾಲಿ, ಇನ್ನೊಂದ್ಸಲ ಆಶೀರ್ವಾದ ಮಾಡ್ತಾನೆ ಬಾ ಬಾಲಿ.
ಬ್ಯಾಡಪ್ಪ, ರಗಡಾತ ಒಂದ ಸಲಕ. ಈ ನಮ್ಮನೆ ತುಕ್ಕಸ್ ನೋಡ ಅಭ್ಯಾಸ ಇಲ್ರಿ ಅಪ್ಪ ನಮಗ.
ತಿಕ್ಕಿದಾಗ ಆಶೀರ್ವಾದ ತಿಂಡಿಲಿ ಆಕತಿ.
ಹಂಗ್ರೆ?
ಹಾ ಹೇಳ್ರಿ.
ಹ್ಮ್. ಅಪ್ಪ. ಏನ್ರಿ ಅಪ್ಪ?
ಇವ ಹ್ಯಾಂಡ್ ಬಿಲ್ ಪ್ರಚಾರ ಪತ್ರಿಕೆ ಓದ್ರಿ. ಹಾ ಏ ಉಪ್ಪಿಟ್ಟು ಉಪ್ಪಿಟ್ಟು
ಉಪ್ಪಿಟ್ಟು ಹಾಕ್ತಾರ, ಉಪ್ಪಿಟ್ಟು.
ಏನ್ ಮಾಡ್ಬೇಕಪ್ಪ ಇವನ್ನ?
ಓದಬೇಕ.
ಓದೂರ ನೀವ್ ಓದ್ತ ನಾವ್ ಓದ್ತ.
ಅಯ್ಯ, ನಿನಗೇನು ಓದಾಕ ಬರತ್ತ? ಸರಿ ಹಿಂದಕ್ಕ ನಾ ಹೆಂಗ ಬರಬ್ಬರಿ ಹಿಡ್ತಾ ಹಿಡ್ದು ಓದ್ತೀನಿ ನೋಡ. ಅಪ್ಪಾರ,
ಆ
ಇದ್ರಾಗ ಏನ್ ಬರ್ದಾರ ಒಂದ್ ಸ್ವಲ್ಪ ಬಾಯಿಲೆ ಪುಕಾರ್ಸದ್ರ.
ಅದ್ರಾಗ ಯಾಕೆ ಹಂಗ ಬರಕ್ ಹೋಗ್ಲಾಕತ್ತಿ?
ಅದ ಹಂಗಲ್ರಿ.
ತಳಗ್ ಹಾಸಿ ಮಕ್ಕೊಂಡ್ ಬಿಡ, ಓದಾಕ ಬರ್ತೈತಿಲ್ಲ.
ಇಲ್ರಿ ಅಪ್ಪ, ನಾನು ನನ್ ಗಂಡ ಆ, ಆ, ಆ.
ಥಮ್ಸ್ ಅಪ್ ಸವನಪ್ ಕುಡ್ರಿ ಸುದ್ದ,
ಹ್ಮ್. ಇಲ್ಲ, ಮಿರಿಂಡ.
ಬೀರ್ ಕುಡ್ರಿ ಸುದ್ದ ಹಾಕಿರಿ.
ಯವ್ವ! ಆ, ಆ, ಬರ್ರಿ, ಬರ್ರಿ.
ಹೇ, ಏ ಮೊದಲ 5 ರೂಪಾಯಿ ಒಂದು ತಾರ ಬೈತೆ.
ಕೊಡಂಗಿಲ್ರಿ ಅಪ್ಪ. ಗೊಂಬೆ ಚಿತ್ರ ಚಲೋ ಅದಾವ್ರಿ ಅಪ್ಪರ. ಗೊಂಬೆ ಚಿತ್ರ ಚಲೋ ಅದಾವ್ರಿ ಅಪ್ಪ.
ಮತ್ತ ನೀ ಒಳಗಲ್ಲಿ ಕವಡ್ಡೆ ಹೋದ್ರ ನಾ ಏನ್ ಮಾಡ್ಲಿ?
ನೀ ಹಂಗ ಮೈ ಮೇಲೆ ಬಂದ್ರೆ ಏನ್ ಮಾಡ್ಲಿ?
ಮತ್ತ ನಮಗೆ ಹೆಂಗಸರಂದ್ರೆ ಸ್ವಲ್ಪ ಲೋಕ ಚಮಕಿದ್ದಾಗ ನಾವು
ಹಾ, ಹಂಗ ಎಳ್ದ ಬಿಡ್ತಿರ್ಬೇಕಲ್ಲ ಯಪ್ಪ. ಇದ್ರಾಗ ಗೊಂಬೆ ಚಿತ್ರ ಚಲೋ ಅದಾವ್ರಿ, ಗೊಂಬೆ ಚಿತ್ರ ಚಲೋ ಅದಾವ್ರಿ ಅಂದ.
ಆ? ಏ ಬೈ, ಮೊದಲ 5 ರೂಪಾಯಿ ಒಂದ್ ಆಗ್ಯಾವ
ಬ್ಯಾಡ್ ಬಿಡ್ರಿ, ಉಪ್ಪಿಟ್ಟು ತಿನ್ನಕರ ಬರ್ತದೆ.
ಉಪ್ಪಿಟ್ಟು. ನಮಗ ಹೊಟ್ಟಿ ಕೂಳಿಲ್ಲ ಹೊಯ್ಕೊಳಕತ್ತೀವ್, ನಿಮಗೆ ಎಲ್ಲಿ ಕೂಳ್ ತಂದು ಹಾಕುನು? ಈಗ ಉಪ್ಪಿಡ್ತಿತ್ರಿ, ನಾಳೆ ನಿಮ್ಮ ಮಕ್ಕಳು ಒರೆಸಿ ಹೋಗಿತ್ರಿ.
ಯವ್ವ, ನಾಳೆ ನನ್ನ ಮಕ್ಕಳ ಆದ್ಮೇಲೆ ಅದಕ್ಕೂ ಬರ್ತೈತಿ. ಹಂಗಂದ್ರೆ ಇರ್ಲಿ ಬಿಡ.
ಏ ಬೈ, ಕೈ, ಕೈ, ಕೈ. ಎಲ್ಲಿ
ಯಾಕ ಯಪ್ಪ, ಒಳ್ಳೆ ನಾಯಿಗಳು ಗಂಟು ಬಿದ್ದಂಗ ಅವ್ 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 ಮಾಡ್ತಿಯಲ್ಲ ನಿಮ್ಮ.
ಓದ್ಲಾಕ ಬರ್ಲಿಕ್ಕ ನಮ್ಮಂತ ತಿಂಡಿ ಸ್ವಾಮಿಗಳು ನಿಂತು ಕೇಳಬೇಕು, ನಾವು ಓದ್ ಹೇಳ್ತೀವಿ.
ನಿಮ್ಮ ನೋಡಿದ ಮೇಲೆ ಗೊತ್ತಾಗತ್ತೆ ನಿಮಗೆ ಈ ನಮ್ಮನೆ ತಿಂಡಿ ಆದತ್ ಅಂತ ಹೇಳಿ. ಬರ್ರಿ ಬರ್ರಿ, ಅದ್ರಾಗ ಏನ್ ಬರ್ದಾರ ಬಾಯ್ಲೆ ಪುಕಾರ್ಸ್ರಿ.
ನಾ ಎಲ್ಲಿ ಡಿಗ್ರಿ ಸಾಲಿ ಮಾಸ್ತರ್ ಹುಟ್ಟಿರತ್ ನಾ ಮಾಡೀನಿ. 20 ತಾಸು ಕೈ ಹಿಡ್ಕೊಂಡು ನೋಡ್ಲತ್ತಾರ. ಏನೋ ನಿಮ್ಮ ಕೇಳ್ರಿ. ನಿಮ್ಮೂರಿಗೆ ಶ್ರೀ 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 ಶಂಬರ್ದ 8 ಶ್ರೀ ಗಳೆಮಠದ ಗುದ್ಲೆಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವರು ಬೇಡಿದವರ, ಕೇಳಿದವರು ಕೇಳಿದವರ, ವರ್ಕ ಕನ್ಯಾ ಕನ್ಯಾಕುರ ಪುತ್ರ ಪ್ರಾಪ್ತಿ, ಮಕ್ಕಳ ಇಲ್ಲದವ್ರ ಮಕ್ಕಳು ಫಲ ಕೊಡ್ತಾರೆ.
ಯವ್ವ, ಮಕ್ಕಳ ಕೊಡ್ತಾರ್ರಿ ಅಪ್ಪಾರು.
ಕೇಳಿ ಕೇಳಿ ಕೇಳ, ಏ ಕೇಳ,
ಅಲ್ಲಪ್ಪ, ನಡು ರಸ್ತೆ ಮೇಲ ನನಗೆ ನಾಚಿಕ್ ಬರ್ತತ ಹಿರಿಯ, ನೀ ಕೇಳ.
ಏ ನೀ ಅವ ಆಗ್ಬೇಕಿಲ್ಲ,
ಯಪ್ಪ, ನೀ ಕೇಳು, ನೀ ಕೇಳು.
ನೀ ಕೇಳ,
ಹಂಗಲ್ಲೋ ಅಪ್ಪಗವ ನೀನ ನಾನ ನಾನ ಮತ್ತ ಅಪ್ಪಗವ ನೀನ ನಾನ ಕೇಳ.
ಅವ ಆಗಕ್ಕೆ ನೀ ಇಲ್ಲ, ಮತ್ ಕೇಳ.
ನಾ ಇಲ್ಲಿ ಇಲ್ಲಿ ಶೇಂಗಾ ಹರಿಯಾಕ ನಿಂತನ ಮಕ್ಕಳ್ರಿ. ನಾನು ಕೇಳ್ರಿ, ನಾ ಅಂದ್ರೆ ಏನ್ ಕಿಮ್ಮತ್ತಿಲ್ಲ? ಎದಕ್ಕೆ ಗುದ್ದಾಡಕತ್ತೀರಿ?
ಯಪ್ಪ, ಮಕ್ಕಳ ಸಂಬಂಧ.
ಮಕ್ಕಳ ಸಂಬಂಧ ಗುದ್ದಾಡಕತ್ತೀರಿ?
ಹ್ಞೂ ಹ್ಞೂ.
ಏ ನಿಮ್ಮ ಮೌನ ಎಲ್ಲಾರು ಗಟ್ಟಿ ಮಕ್ಕಳ ಸಂಬಂಧ ಹಿಂಗ ಹಾದಿ ಬೀದಿ ಮೇಲೆ ಗುದ್ದಾಡ್ರೆ ಮಕ್ಕಳ ಹಾಕೋನು ಮಗನ.
ಮತ್ತೆ ಯಾವಾಗ ಗುದ್ದಾಡ್ಬೇಕ್ರಿ ಅಪ್ಪ?
ಮನೆಗೆ ಹೋಗ್ಬೇಕು, ಬಾಗ್ಲ ಹಾಕ್ಬೇಕು, ಕಿಟಕಿ ಎಲ್ಲ ಹಾಕ್ಬೇಕು, ತಳಗೊಂದು ಹರಕ ರಗಟಿ ಒಗಿಬೇಕು.
ಮನೆಗೆ ಹೋಗ್ಬೇಕು, ಬಗಲ ಹಾಕ್ಬೇಕು, ಕಿಟಕಿ ಹಾಕ್ಬೇಕು,
ಹಂಗ ಗುದ್ದಾಡಕತ್ರ ಠಲ್ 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 ಠ ಠ ಠ ಠ ಠ ಠ ಠ ಠ ಠ ಠ. ವರ್ಷ ಎಲ್ಲ ಒಡೆದ ಚಿಂದ್ರಿ ಪಾಂದ್ರಾಗಿರ್ಬೇಕು, ಹಂಗ ಗುದ್ದಾಡ್ಬೇಕು.
ಯಪ್ಪ, ನಾ ಗುದ್ದಾಡು ಬಡ್ತೀನಿ ಏನೋ ನೋಡ್ದಂಗ ಕಾಣಂಗಿಲ್ಲ.
ತೋರಿಸ್ಬೇಕತ್ತೇನ?
ನಾ ಗುದ್ದಾಡು ಬಡ್ತಿಗೆ ಪತ್ರಾಸನ ಹಾರಾಗೈತವ ಯಪ್ಪ.
ಹಾ.
ಅಯ್ಯಯ್ಯೋ ಯಪ್ಪ, ನಾನು ನನ್ನ ಹಿರಿಯ ಗುದ್ದಾಡ ಹೊಡ್ತಕ್ಕ ಮಗ್ಗಲ ಮನಿ ಮಾಳಿಗೆ ಬೀಳ್ತಾವ.
ನೀ ಸರಿಲಿ. ಇನ್ನ ಏನಂದಿವ ನೀನು?
ಮಗ್ಗಲ ಮನಿ ಮಾಳಿಗೆ ಮಾಳಿಗೆ ಜಿಗಿತಾವ.
ಏ ಜಿಗವ್ ಬಾಳ ನೀಟದಳಪ್ಪ.
ಹೇಳಕತ್ತೇನ್ ಮತ್ತ ಯಾಕೆ ಹೇಳ್ರಿ, ಮ್ಯಾಲ್ ಮುದ್ದಿ ಮನಿ ಡಿಜಿಟಲ್ ಸೌಂಡ್ಗೆ ಮಣ್ಣು ಉದುರ್ತೈತಿ.
ಉದುರ್ತೈತಿ. ಅದ ಅದ ಇಲ್ಲಿ ಒಂದ್ ಏನೋ ಸಮಸ್ಯೆ ತಿಂಡಿಲಿ. ಈ ನಮ್ನೆ ಗುದ್ದಾಡ್ರ ಮಕ್ಕಳು ಆಗೋಲಾಗ್ಯಾವ ಅಂದ್ರ ಬಾಳ ದೊಡ್ಡ ಸಮಸ್ಯೆ ಐತಿ.
ಒಟ್ಟ ಆಗೋಲ್ಲಪ್ಪ. ಆಯ್ತ್ರಿಯಪ್ಪ, ಏನು ಮಾಡಕ್ಕಾಗಲ್ಲ.
ಬತ್ತಿ ಹೋದ ಬೋರ್ನ್ಯಾಗ ನೀರು ಜಿಗಿ ಅಂದ್ರ ಹೇಗೆ ಜಿಗಿತಾವೋ?
ನಾನು ರಗಡ್ ಪ್ರಯತ್ನ ಪಡ್ತೀನಿ ಅಪ್ಪ ಜಿಗಿಸ್ಬೇಕಂತ, ಒಟ್ಟ ಕೆಲಸ ಹೊಂಡವಲ್ದಿಲ್ಲ.
ಬಾಳ ಮುಂದೆ ನಿತ್ತ ನಾವು ಒಂದು ಓಟಿ ಬರ್ತಾ ಬಡದು ಗುತ್ತ ಗುದ್ದಿದ್ರೆ 6 ಫೂಟ್ ಬರೀ ಬೀರ ಜಿಗಿದಿರ್ತೈತಿ. ಹಂಗ ಗುದ್ದಾಡ್ಬೇಕು. ಈಗೇನು ನಿಮಗೆ ಮಕ್ಕಳು ಬೇಕಾಗ್ಯಾವಿಲ್ಲ?
ಹ್ಞೂನ್ರಿ.
ಮಕ್ಕಳು ಬೇಕಾಗಿಲ್ಲ, ನಮ್ಮ ಮಠಕ್ಕೆ ಬರ್ರಿ.
ಹೌದ್ರಾ?
ನಮ್ಮ ಅಜ್ಜದ, ನಮ್ಮ ಅಜ್ಜ ನಿಮ್ಗೆ ಮಕ್ಕಳು
ಹಾ, ಕೊಡ್ತಾರ? ಯಾರ್ಯಾರು ಕೊಟ್ಟಾರಿ? ಏನೇನ್ ಪವಾಡ ಏನು ಹೇಳಲೇ ಇಲ್ಲ.
ಏ ನಮ್ಮ ಅಜ್ಜ ಬಹಳ ದೊಡ್ಡ ದೊಡ್ಡ ಪೋರ್ ಮಾಡ್ಯಾನ, ಬಾಳ ತಿಂಡಿ ಪೋರ್ ಮಾಡ್ಯಾನ, ಬಾಳ ಕೆಟ್ಟ ಅನಾಹುತ ಪೋರ್ ಮಾಡ್ಯಾನ, ಕೆಟ್ಟ ಪೋರ್ ಮಾಡ್ಯಾನ.
ಏನ್ ಮಾಡ್ಯಾರ ಹೇಳ. ಹೌದ್ರಾ? ಅಯ್ಯ ಹೇಳ ಅಯ್ಯಪ್ಪ, ಬರೇ ಅದಾತಲ್ಲ.
ಏನಾರ ಮಾಡ್ಯಾನ ಹೇಳ್ರಿ.
ಗಪ್ಪ ಮರ ನೆನಪು ಮಾಡ್ಕೊಳತ್ತಾನೆ. ಬಾಳ ಕೆಟ್ಟ ಪವಾಡ, ಅಕ್ಕಿ ತಂದ ಅನ್ನ ಮಾಡ್ಯಾನ.
ಹೊಸದಿದು.
ವಿಚಿತ್ರ ಆದ್ರೂ ಸತ್ಯ.
ಆ ಸತ್ಯ.
ಮುಂದೆ ಮಾಡ್ಯಾರ, ಮತ್ತೆ ಮಾಡ್ಯಾರ್ರಿ.
ಟಮಾಟಿ ತಂದು ಎಡಗೈಗ ಹಿಚ್ಕ್ಯಾನ.
ಯಾಕ ಬಲಗೈ ಏನ ಲಕ್ಕ ಹೊಡೆದಿತ್ತನ?
ಅದ ವರ್ಕ್ನಾಗಿತ್ತದ.
ಮಳಿ.
ಏ ಬಾಳ ದೊಡ್ಡ ಪವಾಡ,
ತಡಿ ತಡಿ, ಇನ್ನೂ ಅದು ಅವ್ರದ್ದು.
ಮತ್ ಏನೇನ್ ಮಾಡ್ಯಾರ್ರಿ?
ಬಾಳ ತಿಂಡಿ ಪವಾಡ.
ಅಂತ ತಿಂಡಿ ಪವಾಡ ಏನದವ್ರಿ?
ಅಮೇರಿಕಾದಾಗ 85 ವರ್ಷದ ಮುದುಕಿಗೆ ಅವಳಿ ಜವಳ ಮಕ್ಕಳ ಕೊಟ್ಟ.
ಹ್ಮ್. ಒಬ್ಬೊಬ್ಬ.
ಅಪ್ಪರ ದೊಡ್ಡಪ್ಪರ ಎಲ್ಲಿ?
ಇಲ್ಲಿ ಇದು ಬಬಲೇಶ್ವರ ಬೇಡ, ಬಿಜಾಪುರ ಲಕ್ಷ್ಮೀ ಟಾಕೀಸ್ ಹಿಂದೆ.
ಅವ್ವಾರೆಲ್ಲಿ?
ಅವರ ಅಮೆರಿಕಾದಾಗ.
ಮತ್ತ ಮಕ್ಕಳು ಹೆಂಗ?
ಅವ ಆಕಿ ಅವನಂದಲ್ಲ, ನಮ್ಮ ಅಜ್ಜ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನ. ಆಕಿ ಮುದುಕಿ ಅಲ್ಲಿ ಕೂತ ಡೌನ್ಲೋಡ್ ಮಾಡ್ಕೊಂಡಾಳ. ಏ ಎಲ್ಲಾರು ಗಟ್ಟು ಬಿದ್ದಿರ್ಲಿ, ಮೊದಲು ಹೊಟ್ಟೆ ಕೋಳಿಲ್ಲ.
ನೋಡಾಯ್ತ್ರಿ,
ಅವ್ರ ಹೆಂಗ್ ಹಿಡ್ದಾರು ಇವ್ರ ಹೆಂಗ್ ಹಿಡ್ದಾರ ಅಂದ್ರೆ ನಾ ಏನ್ ಹೊಯ್ಕೊಳ್ಳಿ?
ನಿಮ್ಮ ಸಂಕಟ ನೀವ್ ಹೇಳ್ತೀರಿ.
ಅವ್ರವ್ರ ತಿಂಡಿಗೆ ಅವ್ರು ಹೊಡೆದಾರ ಬಿಡ್ರಿ. ಓ.
ಅವ್ವಾರಂತ ಮುದುಕ್ಯಾರ ಅಡ್ಯಾಕತ್ರು, ನನ್ನ ಕೈಯಾಗ ಆಗವಲ್ದು. ನನಗ್ ಗೊತ್ತಿಲ್ಲ, ನನ್ನ ಮೊಬೈಲ್ ಕೊಡಿಸ್ಬೇಕು ನೋಡು. ಅಂದ್ರ ಅಪ್ಪಾರ ಇಲ್ಲಿಂದ ಕಳಿಸ್ತಾರಂತ ನಾನು ಗಬಕ್ನ ಹಿಡಿತೀನೋ ಹಿರಿಯ.
ನಾಳೆಗೆ ಸ್ಯಾಮ್ಸಂಗ್ ಮೊಬೈಲ್ ತರುದ.
ತರ್ತೀಯ? ಬೇಕು ನೋಡ್, ನನ್ನ ಮಕ್ಳು ಬೇಕಂದ್ರೆ ಮೊಬೈಲ್ ಬೇಕಾ?
ಹ್ಮ್, ಸ್ಯಾಮ್ಸಂಗ್ ತರ್ತಾನ ತರ್ತಾನ.
ಅಂದ್ರ ಅಪ್ಪಾರ್ ಕೊಡ್ತಾರಂತ. ಆತ್ ಹೇಳ್ರಿ ಅಪ್ಪ.
ಏ ನೀ ಸರಿ, ಅಲ್ಲಿ ಈಗ 5G tower ಜಗಳಾಗ್ತತಿ, ನೀ ಯಾಕೆ ಒಳಗೆ 2G ಸಿಗಿಸಲಾಕ ಬರ್ಲಾಕತ್ತಿ? ಮತ್ತ ಅಡ್ಡ
ಬಡ್ಕೊಂಡ್ ಬಡ್ಕೊಂಡು ಸತ್ತು ಸುಮ್ಮನೆ ಬೇರೆ. ಮತ್ತೇನನ್ರಿ?
ದೊಡ್ಡ ಪವಾಡ, ಬಾಳ ತಿಂಡಿ ಪವಾಡ.
ಏನ್ರಿ? ಹೇಳ್ರಿ ಹೇಳ್ರಿ ಹೇಳಿ.
ಏನ್ ಹೇಳಿ, ನಮ್ಮ ಅಗಸರ ಶರಣೆ ಇಲ್ಲ, ಅವನೊಂದು ಕತ್ತಿತ್ತು, ಅದು ಕೊಟ್ಟ ಮಕ್ಕಳು ಆಗಿದ್ದಿಲ್ಲ, ಮರಿನೂ ಆಗಿದ್ದಿಲ್ಲ. ದಿನ ನಮ್ಮ ಮಠಕ್ಕೆ ಬರವ ಅಳವ, ದಿನ ನಮ್ಮ ಮಠಕ್ಕೆ ಬರವ ಅಳವ. ನಮ್ಮ ಅಜ್ಜ ಕೇಳಿದ ಯಾಕೆ ಅಳ್ತೀವಿ ಅಂತ ಹೇಳಿ. ಅದಕ್ಕೆ ಅವ್ನು ಹೇಳಿದ, ಅಜ್ಜ ಒಟ್ಟು ನನ್ನ ಕತ್ತಿಗೆ ಮರಿನೂ ಆಗಿಲ್ಲ, ಮಕ್ಕಳೂ ಆಗಿಲ್ಲ. ಅದಕ್ಕೆ ನಮ್ಮ ಅಜ್ಜ ಹೇಳಿದ, ರಾತ್ರಿ ಬಾರಕ್ ತಂದು ನನ್ನ ಗೂಟಕ್ಕೆ ಕಟ್ಟಂದ. ಅಪ್ಲ ಅಂದ್ರೆ ನಮ್ಮ ಮಠದ ಗೂಟಕ್ಕೆ ಕಟ್ಟಂದ.
ಹಂಗಾರ ಹೇಳ್ರಿ.
ರಾತ್ರಿ ತಂದು ಗೂಟಕ್ಕೆ ಕಟ್ಟಿದ. ಮುಂಜಾನೆ ಎದ್ದು ನೋಡ್ತಾನ ಶರಣ, ಎಡ್ಡು ಎಡ್ಡು ಟುಣುಕ್ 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 ತೆಗೆದಾಡಕ್ ಕೂತ್ಬಿಟ್ಟಿದ್ದು ಒಟ್ಟ.
ಯಪ್ಪ, ನೀ ಅದನ್ನ ನೋಡ್ಬೇಕಾಗಿತ್ತು.
ಅಲ್ಲಿ CC camera ಕುಣ್ಸಿಲಿ ಅಪ್ಪನ.
ಹಿಂಗ
ನೋಡ ಹಿರಿಯ, ಕತ್ತಿ ಗೋಳಿಗ್ ಮರಿ ಆದ್ವು ಅಂತ. ಮತ್ ನನ್ನ ಯಾವಾಗ ಒಯ್ದು ಗೂಟಕ್ ಕಟ್ತಿ? ನಂಗ್ ಮಕ್ಳು ಬೇಕಂದ್ರ ಬೇಕು.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಸಮಾಧಾನ ಮಾಡ್ಕೊಳ್. ಕತ್ತಿ ಗೋಳಿಗ್ ಅಂತೇಳಿ.
ಅಂದ್ರೆ ಗುಡ್ಡ ಕಟ್ಟಿದ್ರೆ ಮಕ್ಕಳು ಹಾಕವತ್ತೇನು?
ಅಯ್ಯೋ, ನನ್ನ ಪಾಳ ಯಾವಾಗ ಬರ್ತೈತ್ರಿ?
ಸದ್ದ ಬಂದ್ರೆ ಸದ್ದ ಸಿಗ್ತೈತಿ. ನಾವು ಅದಕ್ಕೆ ಬರಿಗಟ್ ನಿಂತು ಬಿಡ್ತೀವಿ. ಬಹಳ ದೊಡ್ಡ ದೊಡ್ಡ ಪವಾಡಗಳು, ಅನಾಹುತ ಪವಾಡಗಳು.
ಮತ್ತೇನೇನ್ ಮಾಡ್ಯಾರಿ? ಏನು?
75 ವರ್ಷ ತಪ್ಪತ್ ಗುಡ್ದಾಗ ತಪ್ಲಾ ತಿಂದು ಸೂಜಿ ಮ್ಯಾಲ ಗಜಗ ಗಜಗದ ಗಜ ಮ್ಯಾಲ ಗಜ ಮಿಳಿತ ತಪಸ್ಸು ಮಾಡ್ಯಾನ.
ಹಾ.
ಅಬ್ಬಬ್ಬಬ್ಬಬ್ಬಬ್ಬ. ಆ ಸೂಜಿ ಗತಿರಿ ಏನಾಗಿರ್ಬೇಕು?
ಆ ಸೂಜರ ಹೆಂಗಿರಣ, ಗಜ್ಗರ ಹೆಂಗಿರಣ?
ಏ ಯವ್ವ, ನಮ್ಮ ಬಡಕಲ್ ಸ್ವಾಮಿ ಗತಿ ಹೆಂಗಾಗಿರಾಣ?
ಆ? ಅಲ್ಲ, ಇಷ್ಟೆಲ್ಲ ವಜ್ಜಿ ಹೊತ್ತ ಕಪ್ಪಿ ಗತಿ ಏನಾಗೈತೆ ಅಂತ ವಿಚಾರ ಮಾಡಕತ್ತೀನ್ರಿ ಅಪ್ಪ ನಾನು.
ಕಪ್ಪಿಗೆ ಹೋಗುದ್ರ ಬಾಳ ತಿಂಡಿ ಕಪ್ಪಿಗಳು ಇರ್ತಾವು.
ಯಾಕ್ರಿ?
ಅನಾಹುತ ಕಪ್ಪಿಗಳು ಮತ್ತೆ ಸಾಧಾರಣ ಕಪ್ಪಿಗಳು ಬರ್ತಾವ.
ಅವ್ವ, ಯಾಕ್ ಅಂತೀರಿ ಅಪ್ಪರ?
ತಾಪ ಆಕತ್ ನಮಗ. ಸುಸುಗ ಏನೇನ್ರಿ ಪ್ರಶ್ನೆ ಕೇಳಕತ್ತ.
ಅಯ್ಯ ಹೌದ್ರಿ, ಮತ್ತೆ ಕಪ್ಪೆಲ್ಲ ಹೋತು, ಗಜ್ಗದ ಗತಿ ಏನಾಯ್ತು, ಸೂಜಿ ಗತಿ ಏನಾಗ ಗೊತ್ತಾಗ್ಬೇಕಲ್ರಿ ನಮ್ಗ.
ಹೊಟ್ಟೆ ಕೂಳಿ ಹೇಗೆ ಏನೇನೇನೇನು ಕೆಲಸಕ್ಕೆ ಹೋಗ್ಬರ್ರಿ ನಮ್ದು. ಹೊಟ್ಟೆ ಕೂಳಿ ಇಲ್ಲ
ನೀವು ಅಟ್ಯಾಕ್ ಸಿಟ್ಟು ಮಾಡ್ಕೊಳಕತ್ತೀರಿ.
ಮತ್ತೆ ನಾವು ಹೊಟ್ಟೆಗೆ ಕೂಳಿಲ್ಲ, ಮತ್ತೆ ಹೊಳ್ಳಿ ಕೇಳ್ತೇನೆ. ಎಲ್ಲ ಕಂಡು ಬಿದ್ದಿಲ್ಲ ಏನ ತಿಳ್ಕೊಂಡ್ರಿ ನೀವು?
ನೋಡು ಮರ ಮತ್ ಮೊದ್ಲಿಂತ ಬರ್ತಾರ.
ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ ತೆಗಿತೀರ.
ಬಿಡ್ರಿ ಬಿಡ್ರಿ, ಸಮಾಧಾನ ಮಾಡ್ಕೊರಿ. ಯಪ್ಪ ಬೇಡ ತಂದೆ.
ಬ್ಯಾಡ ಯಪ್ಪ ಬ್ಯಾಡ, ನಮ್ಮವ್ವ ನಮಗ್ ನೋಡ್ಕೊಳಕ್ ಆಗೋತ್. ಇನ್ನು ನಿನ್ನ ಮೂರನೇ ಕಣ್ಣು ಎಲ್ಲಿ ನೋಡು ಯಪ್ಪ.
ಯಪ್ಪ, ಮೂರನೇ ಕಣ್ಣು ತೆಗೆದ್ರ ಸುಟ್ಟು ಭಸ್ಮ ಹಾಕಾರಂತ. ಬ್ಯಾಡಪ್ಪ, ಹೆದ್ರಿಕೆ ಹೆದ್ರಿಕೆ.
ಅದು ಅಂಜಿಕೆ, ಅದು ಅಂಜಿಕೆ ಇರ್ಲಿ.
ಏ ಐತ್ರಿ ಅಪ್ಪ, ಐತ್ ಐತ್, ಗಡ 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 ನಡಗ್ತೀವಿ ಅಪ್ಪ. ಅಂದಾಗ ನಿಮ್ಮ ಮಠ ಎಲ್ಲಿ ಬರ್ತೈತೆ ಹೇಳಿಲ್ಲ.
ಏ ಬಾಳ ಸಿಂಪಲ್, ಅಗದಿ ಹಿಂಗ್ ಸರಳ ಹೋಗುದ ಆದ್ರೆ
ಹೆಂಗ್ರಿ? ಹಾ.
ಹಿಂಗ್ರೆ
ಹಾ ಎಲ್ಲಿ ಎಲ್ಲಿ ಹೊಂಟಿ ಮಗನ? ನೀ ಹೊಳ್ಳಿ ಬರ್ತಿ.
ಮತ್ ಹಿಂಗ ಸೀದಾ ಹೋಗೋಣ.
ಆ ಬಾಯಿ ಹೊಳ್ಳಿ ಬರ್ಬೇಕಲ್ಲ. ಮುಂದೆ ಹೋತಗಳು ಅಂದ್ರ ಕೂತಾವ.
ಹೇಳ್ರಿ ಹೇಳ್ರಿ, ಹೆಂಗ್ರಿ ಹೋಗುದು ಹೇಳ್ರಿ.
ಸೀದಾ ಹೋದೆ.
ಹಾ. ಯಪ್ಪ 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 ಯಪ್ಪ, ಬರೀ ಬೆಳ್ಳ ಬೆಳತನ ಹೊಳ್ಳಾಡೋದ ಆತ ಮುಂದೆ ಹೆಂಗ?
ಬೆಳ್ಳು ಬೀಳ್ತಾನೆ ಹೊಳ್ಳಾಡಿದಾಗ ಮಕ್ಕಳಕ್ಕವ ಯವ್ವ.
ಅನ್ಕೊಂತೀನಿ ಅವನಿಗೆ ಹೊಳ್ಳಾಡೋ ಹಿರಿಯ ಹೊಳ್ಳಾಡೋ ಹಿರಿಯ ಅಂತ. ಅದಂಗ ಸೀದಾನ ಬೀಳ್ತೀರ, ಸತ್ ಹಣ ಬಿದ್ದಂಗ ಬೀಳ್ತದ. ಏನ್ ಮಾಡ?
ಮತ್ತ ನೀ ಹಂಗ ಹಂಗ ಮಾಡಿರಲ್ವ?
ಹೊಳ್ಳಾಡಂದ್ರೆ ನಾನು ಹಣ ಎತ್ಲೆ.
ಏನ್ ಹೊಳ್ಳಾಡ್ತಾನ ಯವ್ವ ಯವ್ವ.
ಹೊಳ್ಯಾಡಿದೇನು?
ಇವನ್ ದೋತ್ರ ನಿಲಗಿನ ಎತ್ತವಲ್ತ ಅವಂಗ. ಈ ನಾವು ಹೊಳ್ಳಾಡ್ಬೇಕ? ಹೋಲ್ ಬಿಡ. ಹೊಳ್ಳಾಡಿದ್ರೆ ಒಂದು ದೊಡ್ಡ ಗಟ್ರ ಬರ್ತದ.
ಹಾ. ಹಾ, ಅದ್ರಾಗ ಫಿಕ್ಸ್ ಹಾರಿ.
ಯಾರು ನಮ್ಮ ಕಲ್ತ್ರಿ ಏನ?
ಮತ್ ನೀವ ಅಂದ್ರಲ್ಲ.
ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ.
ಇಲ್ರಿ.
ಏನ ತಿಳ್ಕೊಂಡ್ರು ಮಕ್ಕಳ್ರಿ?
ಇಲ್ಲ ಇಲ್ಲ ಇಲ್ಲ.
ತೆಗೀತನ ಮೂರನೇ ಕಣ್ಣ.
ಬ್ಯಾಡಪ್ಪ, ಸುಟ್ಟು ಭಸ್ಮ ಆಗ್ತೀವಿ. ಬೇಡ ಬೇಡ ಬೇಡ.
ಮೊದಲ ಕೆಟ್ಟ ಡೇಂಜರ್ ನನ್ನ ಮಗನ. ಡೈರೆಕ್ಟ್ ಗಂಟಲ್ಗ ಕೈ ಹಾಕ್ತಾನ ಮಕ್ಕಳು. ದಾಟಿದ್ರೆ ಗಟ್ರ ದಾಟಿದ್ರಲ್ಲ, ಹಂಗ ಮುಂದೆ ಹೋಗೋಣ.
ದಾಟಿದ್ವಿ. ಹಾ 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 ಆ.
ಫಿರಂಗಿ ಜಾಲಿ ಕಂಟಿ ಹೋಗಿರ್ತಾವ.
ಅಲ್ಲಿ ಹೋಗಿ
ಏ, ಅಲ್ಲಿ ಸಾಲಕ ಹೆಣ್ಮಕ್ಳು ಕೂತಿರ್ತಾರ.
ಅಂದ್ರ ಅವ್ರ ಕಡೆಯಲ್ಲಿ ಚಪ್ಪಲ್ ಹೊಡ್ಸ್ಕೊಂಡ್ ಬಾತ್ರಿ.
ಯಾಕೆ ಯಾಕೆ ಯಾಕೆ?
ಯಾಕೆ ಯಾಕೆ ಯಾಕೆ? ಇದಕ್ಕ ಕುಂತಲ್ಲಿ ಹೋದ್ರ ಬಿಡ್ತಾರೇನ್ರಿ ಅಪ್ಪ ಅವರು? ನನ್ನ ಗಂಡನ್ನ ಕಾಲ್ ಕಾಲ್ ಮರಲೆ ಹೊಡಿತಾರ.
ಇವ್ರು ಅವ್ರು ಎಲ್ಲಾರು ಗಂಟು ಬಿದ್ರಲಿ.
ಅವ್ವ.
ಅದು ಏನು ತಿಳ್ಕೊಂಡ್ರಿ?
ಅದು
ನಮ್ಮ ಮಠ ಅಂದ್ರೆ ಶಾಂಡಿಗೆ ಹಾಕೋ ಮಠ ಮಾಡ್ರಿ.
ನೀವ ಅಂದ್ರಲ್ರಿ.
ಏ, ಅಂದ್ರ ನಮ್ದು ದಾಸೋಹಿ ಮಠ.
ಓಹೋ.
ಅಲ್ಲಿ ದಿನ ನಮ್ಮ ಅಕ್ಕಿ, ಹಾ, ಅಲ್ಲಿ ಅಕ್ಕಿ ಗೋಧಿ ಎಲ್ಲ ತರ ಮತ್ತೆ ಹೆಣ್ಮಕ್ಳು ಕೂತಿರ್ತಾರೆ.
ಅನ್ನ ದಾಸೋಹ ನಡೆಯತ್ರಿ. ಆ ಹಾ ಹಾ ಹಾ.
ಹಾ, ಆ ಫಿರಂಗಿ ಜಲ್ಲಿ ಕಂಟಿ ದಾಟಿದ್ರೆ ಹಂಗ ಸೀದಾ ಹೋಗೋಣ.
ಹಿಂಗ. ಹಾ. ಹ್ಮ್.
ಮೊದಲು ಹೊತ್ತುವುದೇ ತಲೆ ಮಠ.
ಹಾ.
ತಲೆ ಮಠ.
ಹಾಗೆ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ.
ಕುತ್ತಿಗೆ ಮಠ.
ಹಾಗೆ ಕೆಳಗಡೆ ಬಂದ್ರೆ ಎದೆ ಮಠ.
ಎದೆ ಮಠ.
ಅಲ್ಲಿ ಶಿವ ಸೃಷ್ಟಿ ಮಾಡಿದಂತ ಜೋಡು ಲಿಂಗಗಳಿವೆ.
ಅಪಾರ, ಆ ಜೋಡ್ ಲಿಂಗಕ್ಕೆ ಕೈ ಮುಗಿದು ನಮಸ್ಕಾರ ಮಾಡ್ಬೋದನ?
ಇಲ್ಲ, ಒಂದೆರಡು ಜೋಕಾಲಿ ಕಟ್ಟಿ ಜೋಳಿಗೆ ಆಡ. ಏ, ಎಲ್ಲ ಸುಮ್ಮ ದೂರಿಂದ ನಮಸ್ಕಾರ ಮಾಡುದು, ಟಚ್ ಗಿಚ್ ಮಾಡುವಂಗಿಲ್ಲ ಅಲ್ಲಿ.
ಅಂದ್ರೆ ದೂರಿಂದ ರೀ.
ಹಾ, ದೂರಿಂದ. ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಹೊಕ್ಕಳೇಶ್ವರ ಹೊಂಡವಿದೆ.
ಅಪಾರ, ಆ ಹೊಂಡದಾಗ ನಾ ಜಳಕ ಮಾಡ್ಬೋದನ?
ಆ? ಇಲ್ಲಿ ಶಾಪು ಹಾಕೊಂಡು ಸುರಂಗ ಹೊಡಿ. ಏ, ಎಲ್ಲ ಒಲೆ ಕುರ್ಸಾಲೆ. ಹಾಗೇನು ಮಾಡುವಂಗಿಲ್ಲ. ಸುಳ್ಳ.
ಅಪ್ಪ, ಮನ್ಯಾಗ ಮುಡ್ತತಿಲ್ರಿ ಆ ತಾಟ.
ಆ ಮನೆಗೆ ಮುಟ್ಲಿಕ್ಕೆ ಬಿಡಲ್ಲ. ಅಲ್ಲಿ ಮತ್ತೆ ಅದನ್ನ ಕೇಳ್ತಿರ್ಲಿ.
ಹೋದ್ರೆ ಯಾರ್ದು ಹೋಗತ್, ಮಾಲಕಂದ್ ಹೋಗತ್, ನಿಮ್ದೇನು?
ಹೊಟ್ಯಾಗ ಕೂಳಿಲ್ಲೋ, ಕಾಡಕ್ ಹೋಗ್ಬೇಡ್ರಿ. ಬರೇ ಒಂದು ಕಪ್ ಚಾರು.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊರಿ.